ಎಲ್ರಿಗೂ welcome to my channel. ಈ ವಿಡಿಯೋದಲ್ಲಿ the magic book ಅನ್ನೋ ಒಂದು ಪ್ರಾಕ್ಟೀಸಸನ್ನು ಮಾಡಿಸ್ತಾ ಇದ್ದೀನಿ. And thank you so much ಎಲ್ರಿಗೂ, ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಅವರಿಗೆಲ್ಲ. ಆ್ಯಂಡ್ ಇದಕ್ಕೆ ಬೇಕಾಗಿರೋದು ಒಂದು ಪೆನ್ ಆ್ಯಂಡ್ ಒಂದು ನೋಟ್ಸ್ ಬೇಕು. ಸಪ್ರೇಟಾಗಿ ಒಂದು ನೋಟ್ಸನ್ನು ಇಟ್ಕೊಳ್ಳಿ, ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಯಾವುದನ್ನು ಏನನ್ನು ಬರೆದಿರಬಾರ್ದು. ಸೊ ಆ ಥರದ್ದೊಂದು ನೋಟ್ಸು ಆ್ಯಂಡ್ ಪೆನ್. ಇದನ್ನು ಊದುಬತ್ತಿನ ಹಚ್ಚಿ ಕ್ಲೆನ್ಸ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ, ಈ ಥರ ಈ ಪೆನ್ ಇದೆ ಅಲ್ವಾ, ಸೊ ಹೀಗೆ ನೀವು ಹೀಗೋ ಹೀಗೋ ಹೇಗೆ ಬೇಕಾದರೂ ಹಿಡ್ಕೊಳ್ಳಿ, ಹೀಗೆ ಕ್ಲೆನ್ಸ್ ಮಾಡ್ಕೊಳ್ಳಿ. ಕ್ಲೆನ್ಸ್ ಕ್ಲೆನ್ಸ್ ಅಂತ ಹೇಳಿ ಆ್ಯಂಡ್ ಚಾರ್ಜ್ ಚಾರ್ಜ್ ಅಂತ ಹೇಳಿ. ಆ್ಯಂಡ್ ನೋಟ್ಸ್ಗೂ ಅಷ್ಟೇ ಕ್ಲೆನ್ಸ್ ಕ್ಲೆನ್ಸ್ ಅಂತ ಹೇಳಿ, ಚಾರ್ಜ್ ಚಾರ್ಜ್ ಅಂತ ಮೂರು ಮೂರು ಸಾರಿ ಹೇಳಿ. ಹೀಗೆ ಮಾಡೋದ್ರಿಂದ ಇದರಲ್ಲಿರುವಂತಹ, ಅಂದರೆ ನಾವು ಇದನ್ನ ಎಲ್ಲಿಂದ ತಂದಿರ್ತೀವಿ ಅಂತ ಗೊತ್ತಿಲ್ಲ ಅಲ್ವಾ, ಯಾರ್ಯಾರು ಟಚ್ ಮಾಡಿರ್ತಾರೆ ಅಂತ ಗೊತ್ತಿಲ್ಲ. ಸೊ ಅದು ಕ್ಲೆನ್ಸ್ ಆಗಲಿ ಅಂತ ಇದನ್ನೆಲ್ಲ ಮಾಡೋದು. ಕ್ಲೆನ್ಸ್ ಆದಮೇಲೆ ಈ ಗಂಧದ ಕಡ್ಡಿನ ನೀವು ಅದನ್ನ ಎಲ್ಲಿಡಬೇಕೋ ಆ ಜಾಗದಲ್ಲಿ ಇಟ್ಟು ಬಂದ್ಬಿಡಿ. ಈಗ ನಿಮ್ಮ ಪ್ರಾಕ್ಟೀಸಸ್ ಏನಪ್ಪ ಅಂದರೆ, ಏನು ಇದು ಹೊಸ ನೋಟ್ಸನ್ನು ತಗೊಂಡಿರ್ತಾರೆ ನೋಡಿ, ಆ ಹೊಸ ನೋಟ್ಸ್ಗೆ ಫಸ್ಟ್ ಹೆಸರನ್ನು ಹಾಕಬೇಕು. ಏನಂತ ಈ ನೇಮ್ ಅಂತ ಇದೆ ಅಲ್ವಾ, ಸೊ ಅಲ್ಲಿ ಯೂನಿವರ್ಸ್ ಅಂತ ಹಾಕಿ, ಅಥವಾ ನಿಮ್ಮ ಇಷ್ಟದ ದೇವರ ನಾಮ ಇದ್ದರೆ ಅದನ್ನು ಹಾಕಿ, ಇಲ್ಲ ಎರಡನ್ನೂ ಹಾಕ್ತೀನಿ ಅಂದರೆ ಸೊ ಓಕೆ. ಆ್ಯಂಡ್ ಈ ಪೆನ್ ಇದೆ ಅಲ್ವಾ, ಸೊ ಬ್ಲೂ ಕಲರು, ಒಂದು ನಿಮಿಷ, ಇದು ಹೊಸ ಪೆನ್ ನೋಡ್ಕೋತೀನಿ. ಹಾಂ ಓಕೆ, ಯೂನಿವರ್ಸ್ ಅಂತ ಹಾಕಿ ಅಥವಾ ನಿಮ್ಮ ಇಷ್ಟದ ದೇವರ ನಾಮ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಅಷ್ಟೇ ಸಾಕು, ಮತ್ತೇನು ಬರೆಯೋದಕ್ಕೆ ಹೋಗಬೇಡಿ. ಆಫ್ಟರ್ ತಿರುಗಿಸಿ ಫಸ್ಟ್ ಪೇಜ್ ಇದೆ ಅಲ್ವಾ, ಇಲ್ಲಿ ಮೂರು ಸರಿ thank you thank you thank you so much ಅಂತ ಬರೀರಿ. ನಾನು ಬೇರೆ ಒಂದು ರಫ್ ಹಾಳೆನಲ್ಲಿ ತೋರಿಸ್ತೀನಿ, ಯಾಕೆಂದರೆ ನಾನು ಇದನ್ನು ನಾಳೆಯಿಂದ ಮಾಡ್ತೀನಿ. ಅಂದರೆ ಇವತ್ತು ಮೇ ಫೋರು, ಸೊ ಮೇ ಫೈಯಿಂದ ನಾನು ಸ್ಟಾರ್ಟ್ ಮಾಡ್ತೀನಿ ಮ್ಯಾಜಿಕನ್ನು ನಿಮ್ಮ ಜೊತೆನೇ. ಸೊ ಹಾಗಾಗಿ ನಾನು ಇದೊಂದು ಇದು ಇದೊಂದು ಹಾಳೆನಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ. ಇಲ್ಲಿ ಡೇಟ್ ಇರುತ್ತೆ ಅಲ್ವಾ, so five five two thousand twenty four ಅಂತ ಹಾಕಿ. ಆ್ಯಂಡ್ ಇಲ್ಲಿ ಫಸ್ಟಿಗೆ ನೀವು ಗ್ರ್ಯಾಟಿಟ್ಯೂಡನ್ನು ತೋರಿಸ್ಬೇಕು, ಯೂನಿವರ್ಸ್ ಅಂತ ಹಾಕಿ. ಆ್ಯಂಡ್ ಇಲ್ಲಿ thank you thank you thank you.
ಮೂರು ಸರಿ ಆದಮೇಲೆ ನಿಮ್ಮ ಹತ್ರ ಏನೇನಿದೆ, ಕ್ರಿಸ್ಟಲ್ಸ್ ಇದ್ದರೆ ಕ್ರಿಸ್ಟಲ್ಸ್ಗೆ thank you ಹೇಳಿ. ನನ್ನ ಹತ್ರ ಕ್ರಿಸ್ಟಲ್ಸ್ ಇದೆ, ಸೊ ನಾನು ಎಲ್ಲ ಟೈಮಲ್ಲೂ ನಾನು ಕ್ರಿಸ್ಟಲ್ಸ್ಗೆ thank you ಹೇಳ್ತೀನಿ. ಏಂಜಲ್ಸ್ಗೆ ನಾನು thank you ಹೇಳ್ತೀನಿ. ಯೂನಿವರ್ಸ್ಗೆ ನಾನು thank you ಹೇಳ್ತೀನಿ. ಆ್ಯಂಡ್ ನನ್ನ ಪರಮಾತ್ಮನಿಗೆ. ಇದಿಷ್ಟು ತ್ರೀ ಲೈನಲ್ಲಿ ನಾನೇನು ಬರೆದಿದ್ದೀನಿ ಅಂದರೆ, ನಿಮ್ಗೆ ಏನಿಷ್ಟ ಅದನ್ನು ಬರ್ಕೊಳ್ಳಿ, but three time thank you ಹೇಳೋದನ್ನು ಮರಿಬೇಡಿ. ಓಕೆ, ನಾನು ಕ್ರಿಸ್ಟಲ್ಸ್ಗೆ, ಏಂಜಲ್ಸ್ಗೆ, ಯೂನಿವರ್ಸ್ಗೆ ಆ್ಯಂಡ್ ಗಾಡ್ ಶಿವ ಆ್ಯಂಡ್ ಹನುಮಾನ್ಗೆ ನಾನು thank you ಹೇಳ್ತೀನಿ. ಆ್ಯಂಡ್ ಆಫ್ಟರ್ ಏನಿದೆ ಅಲ್ವಾ, ಫಸ್ಟು ಗ್ರ್ಯಾಟಿಟ್ಯೂಡ್, ಇದನ್ನು ಗ್ರ್ಯಾಟಿಟ್ಯೂಡ್ ಬರೆಯೋದು ಅಂತ ಹೇಳ್ತಾರೆ. ಫಸ್ಟ್ ಒನ್ ಏನಿದೆ ಅಲ್ವಾ, ನಿಮ್ಮ ಹತ್ರ ಏನೇನಿದೆ ನೀವು ಯೋಚನೆ ಮಾಡಿ. ಅಂದರೆ ಇವಾಗ ನನ್ನ ಕಣ್ಣೆದುರುಗಡೆ ಪೈರೈಟ್ ರಾ ಸ್ಟೋನ್ ಇದೆ ಆ್ಯಂಡ್ ಇದನ್ನು ನಾನು ಹೋಲ್ಡ್ ಮಾಡಿ ಕಣ್ಣು ಮುಚ್ಕೊಂಡು ಇದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ. ಈ ಥರ ಮಾಡೋದ್ರಿಂದ ನಿಮ್ಮ ಹತ್ರ ಏನಿದೆ ಅಲ್ವಾ ಅದು ಎರಡರಷ್ಟು ಜಾಸ್ತಿ ಆಗುತ್ತೆ. ಅಂದರೆ ಇದಿವಾಗ ಒಂದಿದೆ ಅಲ್ವಾ, ಇದನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಗ್ರ್ಯಾಟಿಟ್ಯೂಡ್ ತೋರಿಸಿದ್ರೆ ಇದರ ಎರಡರಷ್ಟು, ಅಂದರೆ ಇದನ್ನು ಸೇರಿ ಮೂರು ಪಟ್ಟು ಜಾಸ್ತಿ ಬರುತ್ತೆ. ಓಕೆ, ಇವಾಗ ನಾನು ಇದಕ್ಕೆ ಏನು ಹೇಳ್ತೀನಿ ಅಂದರೆ thank you thank you thank you so much. ಮೂರು ಸರಿ thank you thank you ಹೇಳಿ ನೀವು ನನ್ನ ಹತ್ರ ಇರೋದು ನನಗೆ ತುಂಬ ಖುಷಿ ಕೊಟ್ಟಿದೆ ಅಂತ ನಾನು ಹೇಳ್ತೀನಿ. ಸೊ ಇದನ್ನು ಹೇಳೋದನ್ನೇ ನೀವು ಇಲ್ಲಿ ಬರೀಬೇಕು. ಆ್ಯಂಡ್ ನನ್ನ ಹತ್ರ ಪೆಂಡುಲಮ್ ಇದೆ, ಇದಕ್ಕೆ ಗ್ರ್ಯಾ ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ. ಆ್ಯಂಡ್ ಗೋಮತಿ ಟ್ರೀ ಇದೆ, ಇದಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ. ಆ್ಯಂಡ್ ಈ ಹೂ ಕುಂಡ ಇದೆ, ಅದಕ್ಕೆ ಗ್ರ್ಯಾಟಿಟ್ಯೂಡು. ಆ್ಯಂಡ್ ಈ ಪಿರಾಮಿಡ್ ಇದೆ, ವಿಶ್ ಬಾಕ್ಸು, ಇದಕ್ಕೆ ಗ್ರ್ಯಾಟಿಟ್ಯೂಡ್. ಏನೂ ಇಲ್ಲ ನನ್ನ ಹತ್ರ ಅಂದರೆ ನೀವು ಒಂದು ಪೆನ್ ಬಾಕ್ಸ್ ಅಂತೂ ಇರುತ್ತೆ, ಇದರಲ್ಲಿ ನೀವು ಮ್ಯಾನಿಫೆಸ್ಟೇಷನ್ ಬರಿಬೋದು, ಅದಕ್ಕೆ ನೀವು thank you ಹೇಳ್ದು. ಅದೂ ಇಲ್ಲಾಂದರೆ ನಿಮ್ಮ ಹತ್ರ ಪೆನ್ ಪೇಪರ್ ಇವಾಗ ಬರೀತಾ ಇರ್ತೀರ ನೋಟ್ಸ್ ಅದಿದೆ, ಅದಕ್ಕೆ thank you ಅಂತ ನೀವು ಹೇಳ್ಬೋದು. ಓಕೆ, ಅದೂ ಇಲ್ಲ ನನ್ನ ಹತ್ರ ಯಾವುದೋ ಒಂದು ಹಾಳೆಯಲ್ಲಿ ಬರಿತಾ ಇದ್ದೀನಿ ಅಂದರೆ ಒಳ್ಳೆ ಹೆಲ್ತ್ ಇದೆ ನಿಮಗೆ, ಅದಕ್ಕೆ ನೀವು thank you ಹೇಳಬೇಕು. Thank you ಹೇಳೋದು ಏನಿದೆ ಅಲ್ವಾ, ಇವಾಗ ನನ್ನ ಹತ್ರ ಪೆನ್ ಇದೆ, ನಾನು ಪೆನ್ thank you, ಪೆನ್ನಿಗೆ thank you ಈ ಥರ ಎಲ್ಲ ಬರೆಯೋದು. ನಾನಿಲ್ಲಿ ಬರೆದು ತೋರಿಸ್ತೀನಿ ನೋಡಿ. ಎಕ್ಸಾಂಪಲ್ಗೆ ನಾನು ಬರೀತಾ ಇರೋದು ಇದನ್ನು, thank you thank you thank you so much.
ಪೆಂಡುಲಮ್, ನೀವು ನನ್ನ ಹತ್ತಿರ ಇರೋದ್ರಿಂದ ನನ್ನ ಏಳು ಚಕ್ರಗಳನ್ನು ನಾನು ಹೀಲಿಂಗ್ ಮಾಡಿಕೊಳ್ಳಲು ಕೊಳ್ಳಲು ಸಹಾಯ ಆಗಿದೆ. ಸೊ ಅದಕ್ಕಾಗಿ thank you, thank you. ಇದು ತುಂಬ ದೊಡ್ಡ ಲೈನ್ ಆಯಿತು, ನೀವು ಚಿಕ್ಕದನ್ನು ಬರಿಬೋದು. ಆ್ಯಂಡ್ ಇದೇ ಥರ ಗ್ರ್ಯಾಟಿಟ್ಯೂಡನ್ನು ನೀವು ಟೆನ್ ಬರಿಬೇಕು. ಓಕೆ, ಅದು ಎಷ್ಟು ಲೈನ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀವು ಟೆನ್ ಗ್ರ್ಯಾಟಿಟ್ಯೂಡನ್ನು ಬರೀಬೇಕು. ಗ್ರ್ಯಾಟಿಟ್ಯೂಡ್ ಅಂದರೆ thank you ಹೇಳಬೇಕು ಆ್ಯಂಡ್ ಅದರ ಕಾರಣ ಏನು ಅಂದರೆ, ಇವಾಗ ನನ್ನ ಹತ್ರ ಇವಾಗ this is howlite bracelet, ಇದು ಇನ್ ಆ್ಯಂಡ್ ಯಾಂಗ್ ಎನರ್ಜಿನ ಬ್ಯಾಲೆನ್ಸ್ ಮಾಡುತ್ತೆ. ಆ್ಯಂಡ್ this is lava, ಇದು ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಸೊ ಇದೆರಡು ಇವಾಗ ಎಕ್ಸಾಂಪಲ್ಗೆ lava, thank you so much lava, ನೀವು ನನ್ನ ಜೊತೆ ಇರೋದ್ರಿಂದ ನನ್ನ ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗಿದೆ, ಅದಕ್ಕೆ ನಾನು ನಿಮಗೆ ಋಣಿಯಾಗಿದ್ದೀನಿ, thank you so much ಅಂತ ಹೇಳಬೇಕು. And this is howlite, thank you so much howlite, ನೀವು ನನ್ನ ಜೊತೆ ಇರೋದ್ರಿಂದ ನನ್ನ yin and yang energy balance ಆಗಿದೆ, ಹಾಗಾಗಿ ನಿಮಗೆ thank you so much. ಈ ಥರ ಜಸ್ಟ್ ಗ್ರ್ಯಾಟಿಟ್ಯೂಡ್ ಒಂದೇ ತೋರಿಸೋದಲ್ಲ, ಅದು ನಿಮ್ಮ ಹತ್ರ ಯಾಕಿದೆ ಆ್ಯಂಡ್ ಆ ಕಾರಣನೂ ನೀವು ಹೇಳಿ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು. ಈ ಥರದ್ದು ಹತ್ತು ಬರೀಬೇಕು, ಅಂದರೆ ಒನ್ ಟು ಟೆನ್ವರೆಗೂ ಸೀರಿಯಲ್ ಆಗಿ ಬರೀಬೇಕು. ಎಷ್ಟು ಲೈನಲ್ಲಿದೆ ಅಂತ ಖಂಡಿತ ನೀವು ಎಣ್ಸೋದಕ್ಕೆ ಹೋಗಬೇಡಿ, ಯಾಕೆಂದರೆ ಇದು ಗ್ರ್ಯಾಟಿಟ್ಯೂಡ್. ಓಕೆ, ಡೈಲಿ ನೀವು ಟೆನ್ ಬರೀಬೇಕು, ಒಂದು ದಿನಕ್ಕೆ ಹತ್ತು, ಇದು ಮೂವತ್ತು ದಿನವೂ ಕಂಪ್ಲೀಟ್ ಆಗುತ್ತೆ. ಓಕೆ, ಡೈಲಿ ನೀವು ಬರೀಬೇಕು. ಇದನ್ನು ಯಾವಾಗ ಮಾಡಬೇಕು ಅಂದರೆ ಮಾರ್ನಿಂಗ್, ಇಲ್ಲ ನಾನು ಈವ್ನಿಂಗ್ ಬರ್ತೀನಿ, ನೋ ವೇ, ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡಬೇಕು ಮೂವತ್ತು ದಿನವೂ. ಆ್ಯಂಡ್ ನಾನು ನಾಳೆ ಅಂದರೆ ಮೇ ಐದರಿಂದ ಸ್ಟಾರ್ಟ್ ಮಾಡ್ತೇನೆ. ಇದು ನಿಮಗೆ ಎಕ್ಸಾಂಪಲಿಗೆ ತೋರಿಸಿದ್ದು. ನಾನು ನಿಮ್ಮ ಜೊತೆ ಮೇ ಐದರಿಂದ ಆ್ಯಂಡ್ ಇದೇ pen, blue ink pen and ಇದೇ ನೋಟ್ಸ್ ತಗೊಂಡು ರೆಡಿ ಆಗ್ತೀನಿ. ನೀವು ರೆಡಿಯಾಗಿ. ಆ್ಯಂಡ್ ಯಾವ್ಯಾವುದ್ರ ಬಗ್ಗೆ ಬರೀಬೋದು ಅಂದರೆ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಬರೀಬೋದು. ನಿಮಗೆ ಇವತ್ತು ಊಟ ಸಿಕ್ಕಿದೆ ಅಲ್ವಾ, ಸೊ ಅದರಿಂದ ಏನಾಯಿತು, ನಿಮಗೆ ಎನರ್ಜಿ ಬಂತು, ಅದ್ರ ಬಗ್ಗೆ ಬರೀಬೋದು. ನಿಮ್ಮ ಹತ್ರ ಕ್ರಿಸ್ಟಲ್ಸ್ ಇದ್ದರೆ thank you so much, ನೀವು ನನ್ನ ಹತ್ರ ಇರೋದ್ರಿಂದ ನನಗೆ ಮನಿ ಬಂದಿದೆ, ಪೈರೈಟ್ ಮನಿನ ಅಟ್ರಾಕ್ಟ್ ಮಾಡುತ್ತೆ.
ಆ್ಯಂಡ್ ಪೆಂಡುಲಮ್ ಬರ್ದು ತೋರಿಸ್ದೆ ಅಲ್ವಾ? So and Gomati tree also attract abundance, ಮನಿನ attract ಮಾಡುತ್ತೆ. ಆ್ಯಂಡ್ ಡೇ ಸೆಕೆಂಡ್ಗೆ ಒಂದು ರಾಕನ್ನು ತಗೊಂಡು ಇಟ್ಕೊಳ್ಳಿ. ನನ್ನ ಹತ್ರ ಕ್ರಿಸ್ಟಲ್ ಇದೆ ಮೇಡಮ್ ಅಂದರೆ ಓಕೆ, ಬಟ್ ನಾನು ನಿಮಗೆ ಎಲ್ಲರ ಹತ್ರನೂ ಕ್ರಿಸ್ಟಲ್ ಇರಲ್ಲ ಅಂತ ನಾನು ರಾಕ್ನ ಹೋಗಿ ಹುಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಇದು ಯಾಕೋ ನನಗೆ ಅಟ್ರ್ಯಾಕ್ಟ್ ಆಯಿತು. ಆ್ಯಂಡ್ ಈ ರಾಕ್ ಏನಿದೆ ಅಲ್ವಾ, ನೋಡಿ ಹೇಗಿದೆ, ಹೌದಾ? ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ನೀವು ಮುಷ್ಟಿ ಕಟ್ಟಿದಾಗ ಎಲ್ಲೂ ಕಾಣಿಸ್ಬಾರ್ದು ಆ್ಯಂಡ್ ಅದು ನಿಮ್ಮ ಕೈಯೊಳಗೆ ಹೋಲ್ಡ್ ಆಗಬೇಕು, ಅದರ ಅನುಭವ ನಿಮಗಾಗಬೇಕು. ತುಂಬ ಚಿಕ್ಕದು ತಗೊಳ್ಳೋದಕ್ಕೆ ಹೋಗಬೇಡಿ, ಓಕೆ? ಈ ಥರ ಒಂದು ಸ್ವಲ್ಪ ಉದ್ದಕ್ಕೆ ಒಂದು ಸ್ವಲ್ಪ ದೊಡ್ಡದಿರೋದು ತಗೊಳ್ಳಿ. ಇದು ನೋಡಿ, ಹೀಗೆ ಹೋಲ್ಡ್ ಮಾಡಿದ್ರೆ ಲಾಕ್ ಆಗಬೇಕು, ಓಕೆ? ಈ ಥರದೊಂದು ರಾಕನ್ನು ತೊಗೊಂಡಿಟ್ಕೊಳ್ಳಿ. ಇದು ಡೇ ಸೆಕೆಂಡ್ಗೆ ಬೇಕು, ಓಕೆ? ಡೇ ಸೆಕೆಂಡ್ಗೆ ಇದು ಬೇಕು. Thank you so much. ಯಾರೆಲ್ಲ ಮೇ ಫೈಯಿಂದ ರಿಚುವಲ್ಸನ್ನು, ಅಂದರೆ the magic book ಇದನ್ನು ಬರೆದಿದ್ದು ರೋಂಡಾ ಬೈರನ್ ಅಂತ, ಅವರದ್ದು ಒಂದು ಸಿಕ್ಕಾಪಟ್ಟೆ ಫೇಮಸ್ ನೋಟ್ಬುಕ್ ಇದೆ ಆ್ಯಂಡ್ ಸಿಕ್ಕಾಪಟ್ಟೆ ಫೇಮಸ್ ಟೆಕ್ನಿಕ್ ಇದು. ನಾವು ನಮ್ಮನ್ನು ಹೀಲ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ನಾವು ಪಾಸಿಟಿವಿಟಿಯಿಂದ ತುಂಬಿರೋದಕ್ಕೆ ನೀವು three month six months once ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ನಾನು ನಿಮಗೆ ವಾಟ್ಸಪ್ ಗ್ರೂಪ್ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. And thank you so much ಯಾರೆಲ್ಲ ಜಾಯ್ನ್ ಆಗಿದ್ದೀರಾ. Thank you thank you thank you so much. ಎಲ್ರಿಗೂ ಎಲ್ರಿಗೂ ಒಳ್ಳೆಯದಾಗಲಿ. ಡೇ ಸೆಕೆಂಡ್ಗೆ ಒಂದು ರಾಕನ್ನು ತಗೊಂಡು ರೆಡಿಯಾಗಿ.